ಸಂಕಷ್ಟಿ ಚತುರ್ಥಿ ನಿಮಿತ್ತ ವಿಶೇಷ ಪಾದಪೂಜೆ ಕಾರ್ಯಕ್ರಮ ಆಯೋಜನೆ; ಜುಗೂಳ ರೈತ ಸಂಘ ಗಜಾನನ ಮಂಡಳದ ಕಾರ್ಯಕ್ಕೆ ಮೆಚ್ಚುಗೆ. ಕಾಗವಾಡ ತಾಲೂಕಿನ ಜುಗೂಳ ಗ್ರಾಮದ ರೈತ ಸಂಘ ಗಜಾನನ ಮಂಡಳದ ವತಿಯಿಂದ ಸೋಮವಾರ ದಿನಾಂಕ 14ರಂದು ಸಂಕಷ್ಟಿ ಚತುರ್ಥಿಯ ನಿಮಿತ್ತವಾಗಿ ವಿಶೇಷ ಪಾದಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಗ್ರಾಮಸ್ಥರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಗ್ರಾಮದ ಬ್ಯಾಂಕ್ ಗಲ್ಲಿಯಲ್ಲಿರುವ ರೈತ ಸಂಘ ಗಜಾನನ ಮಂಡಳವು 1961ರಲ್ಲಿ ಸ್ಥಾಪನೆಯಾಗಿದ್ದು, ಪ್ರತಿ ವರ್ಷ ಗಣೇಶ ಚತುರ್ಥಿ ಸಮಯದಲ್ಲಿ ಹೊಸ ಹೊಸ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಗಮನ ಸೆಳೆಯುತ್ತಾರೆ. ಪ್ರತಿ ವರ್ಷ ಗಣೇಶ ಹಬ್ಬದಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪಿಸಿ ವಿಶೇಷವಾಗಿ ಗಣೇಶ ಹಬ್ಬವನ್ನು ಆಚರಿಸುತ್ತಾರೆ. ಅದರಂತೆ ಸಂಕಷ್ಟಿ ಚತುರ್ಥಿಯಲ್ಲಿಯೂ ಸಹ ವಿನೂತನವಾಗಿ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಗಮನ ಸೆಳೆಯುತ್ತಾರೆ. ಈ ವರ್ಷ ಭವ್ಯ ಪಾದುಕಗಳನ್ನು ನಿರ್ಮಿಸಿ ಪಾದಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಗ್ರಾಮಸ್ಥರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಈ ಸಮಯದಲ್ಲಿ ರೈತ ಸಂಘ ಗಜಾನನ ಮಂಡಳದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಹಿರಿಯರು ಮತ್ತು ಪುಟಾಣಿಗಳು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಜುಗುಳದಿಂದ ಬಸವರಾಜ್ ತಾರ್ದಾಳೆ.